ಸೊ ಒಂದೇ ಕಪ್ ಮೈದಾ ಹಿಟ್ಟಲ್ಲಿ ನಾವೀಗ 2 ಟೈಪ್ ಸ್ವೀಟನ್ನು ಮಾಡ್ಬೋದು ಅಲ್ವಾ? ಹಾಗೆ ಹೇಗೆ ಮಾಡೋದು ನೋಡೋಣ. 1 ಕಪ್ ಮೈದಾ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ತಗೊಳ್ಬೇಕು. ಸ್ವಲ್ಪ ಸ್ವಲ್ಪ 2 ಟೈಪ್ ಸ್ವೀಟನ್ನು ಮಾಡ್ಬೋದು. ಈಗ ಅದನ್ನು ಜರಡಿ ಇಟ್ಕೋಬೇಕಂದ್ರೆ ಗಾಳಿಸ್ಕೋಬೇಕು, ಯಾಕಂದರೆ ಏನಾದ್ರು ಕಸ ಕಡ್ಡಿ ಇದ್ದರೆ ಅಂತ. ಅದಕ್ಕೀಗ 1.5 ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕ್ತಾ ಇದ್ದೇನೆ. ಬೇಕಿಂಗ್ ಸೋಡಾ ಇಲ್ಲಾದರೆ ಬೇಕಿಂಗ್ ಪೌಡ್ರನ್ನು 1.5 ಚಮಚದಷ್ಟು ಹಾಕಬೇಕಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾನು ಕಲ್ಲುಪ್ಪು ಹಾಕ್ತಾ ಇದ್ದೇನೆ, ನೀವು ಪುಡಿ ಉಪ್ಪನ್ನು ಸಹ ಹಾಕ್ಬೋದು. ಈಗ ಇದಕ್ಕೆ ನಾವೀಗ ಅರ್ಧ ಕಪ್ ತುಪ್ಪವನ್ನು ತೆಗೆದಿಟ್ಕೊಂಡಿದ್ದೇವಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋತಾ ಬರಬೇಕು. ಈ ರೀತಿಯಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಮಾತ್ರ ನೀರನ್ನು ಬೇಕಾದರೆ ಸೇರಿಸ್ಕೋಬೋದು, ಆದರೆ ಗಟ್ಟಿಯಾಗಿ ಕಲಿಸ್ಕೋಬೇಡಿ. ಈ ರೀತಿ ಮೆದುವಾಗಿ ಪದ್ರ ಪದ್ರ ಬರುವಂಗೆ ಕಲಿಸ್ಕೋಬೇಕು. ಹೀಗೆ ಕಲಿಸ್ಕೊಂಡ್ಮೇಲೆ ಅರ್ಧ ಅರ್ಧ ಅದನ್ನು ಡಿವೈಡ್ ಮಾಡಿ ಇಟ್ಕೊಳ್ಳಿ, ಒಂದು ಬಾದುಷಾಕ್ಕೆ ಇನ್ನೊಂದು ಬಾದಾಮ್ ಪುರಿಗೆ ಅಂತ. ನೋಡಿ, ಈ ರೀತಿಯಲ್ಲಿ ಬರುತ್ತೆ ಹಿಟ್ಟು. ಹೀಗೆ ಕಲಿಸ್ಕೋಬೇಕು. ಒಂಥರ ಪದರ ಪದರ ಬಂದಿದೆ ನೋಡಿ, ಚಪಾತಿ ಹಿಟ್ಟು ಥರ ಬಂದಿಲ್ಲ, ಅದಕ್ಕಿಂತ ಸಾಫ್ಟಾಗಿದೆ. ಇದೇ ಮೇನು. ಇನ್ನು ಇದನ್ನು ಒಂದು 20 ನಿಮಿಷ ಹಾಗೆ ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಸಾಫ್ಟ್ ಆಗತ್ತೆ. ಅದರ ನಂತರ ನಾವು ಬಾದುಷಾ ಮಾಡಬೇಕಾದ್ರೆ ಗೋಲ ಗೋಲ ಉಂಡೆಯನ್ನು ಮಾಡಿಕೊಂಡು ಮಧ್ಯದಲ್ಲಿ ಒಂದು ಪ್ರೆಸ್ ಮಾಡಬೇಕಂದ್ರೆ ಉದ್ದಿನ ವಡೆ ಮಾಡ್ತೇವಲ್ವ, ಅದೇ ರೀತಿ ತೋರಿಸ್ತಾರೆ ನೋಡಿ. ಹೀಗೆ ಮಾಡಿಬಿಟ್ರೆ ಬಾದುಷಾ ಆಗತ್ತೆ. ಒಂದೊಂದು ಸಲ ಒಂದೊಂದು ಟೈಪ್ ಮಾಡ್ತಾರೆ ಬಾದುಷಾ, ನಾವು ಹೀಗೆ ಮಾಡಿದ್ದೇವೆ, ಕೆಲವರು ಹೀಗೆ ಮಾಡ್ತಾರೆ. ಇನ್ನು ನಾವು ನೆಕ್ಸ್ಟು ಬಾದಾಮ್ ಪುರಿ ಮಾಡೋಣ. ಬಾದಾಮ್ ಪುರಿ ಮಾಡೋದಾದರೆ ಹೀಗೆ ಗೋಲ ಗೋಲ ಉಂಡೆಯನ್ನು ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೋಬೇಕಾಗತ್ತೆ ನೋಡಿ ಈ ರೀತಿಯಲ್ಲಿ. ನಂತರ ಅದನ್ನು ಮಡಚಿ ತ್ರಿಕೋನ ಆಕಾರದಲ್ಲೂ ಕೂಡ ಮಡಚಿ ನಾವು ಕಡುಬೆಲ್ಲ ಮಾಡ್ತೇವಲ್ವ ಹಾಗೆ ಎಲ್ಲ ತುದಿಯನ್ನು ಹೀಗೆ ಪ್ರೆಸ್ ಮಾಡಿಬಿಡಬೇಕು, ಅಂದರೆ ಬಿಟ್ಕೋಬಾರ್ದಲ್ವ ಹಾಗೆ. ಹೀಗೆ ಪುನಃ ಮಡಚಿ ತ್ರಿಕೋನಾಕಾರ ಆಗಿದೆ ನೋಡಿ, ಟ್ರಯಾಂಗಲ್. ಹಾಗೆ ತ್ರಿಕೋನಾಕಾರದಲ್ಲೂ ಕೂಡ ಮಡಚಿ ಎಡ್ಜನ್ನು ಒಂದು ಸಲ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಒಂದು ಲವಂಗವನ್ನು ತೊಗೊಂಡ್ಬಿಟ್ಟು ಹೀಗೆ ಚುಚ್ಚಿಟ್ಬಿಡಿ, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅದು ಬಿಟ್ಕೋಬಾರ್ದಲ್ವ, ಅದಕ್ಕೋಸ್ಕರ.
ಈಗ ಒಂದು ಲೋಟದಲ್ಲಿ ಕೇಸರಿ ದಳಗಳನ್ನು ನೀರಲ್ಲಿ ನೆನೆಸಿಟ್ಕೊಳ್ಳೋಣ. 1 ಕಪ್ ಸಕ್ಕರೆಗೆ 1.5 ಕಪ್ ನೀರನ್ನು ಹಾಕಿ ಸಕ್ಕರೆ ಪಾಕವನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಅದರೊಟ್ಟಿಗೆ ನಾವೀಗ ಕೇಸರಿ ದಳಗಳನ್ನು ನೆನೆಸಿಟ್ಟಿದ್ದೇವಲ್ವ, ಅದನ್ನು ಕೂಡ ಮಿಕ್ಸ್ ಮಾಡಬೇಕು ಸಕ್ಕರೆ ಪಾಕ ಕುದಿ ಬರುವಾಗ. ಆಗ ಬಾದುಷಾಕ್ಕೆ ಅಥವಾ ಬಾದಾಮ್ ಪೂರಿಗೆ ಒಳ್ಳೆ ಕಲರ್ ಬರುತ್ತೆ ಅಂತ. ನೋಡಿ, ಇದು ಕೇಸರಿ ದಳ ಕಲರ್ ಆಗಿದೆ ಅಲ್ವಾ ನೆನೆಸಿಟ್ಟು. ಈಗ ಸಕ್ಕರೆ ಪಾಕ ಕುದಿ ಬರುವಾಗ ಅದನ್ನು ಕೂಡ ಮಿಕ್ಸ್ ಮಾಡಿ ಬಿಡಬೇಕು. ಇನ್ನು ಎಣ್ಣೆಯಲ್ಲಿ ಬಾದುಷಾವನ್ನು ರೆಡಿ ಮಾಡಿಟ್ಟಿದ್ದೇವಲ್ಲ, ಅದನ್ನು ಫ್ರೈ ಮಾಡೋಣ. ಮೊದಲು ಸ್ವಲ್ಪ ಹೈ ಫ್ಲೇಮನ್ನು ಇಟ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಒಂದು 2-3 ನಿಮಿಷ ಆಗ್ತಾ ಇದ್ದಂಗೆ ಲೋ ಮಾಡಿ ಬಿಡಬೇಕು ಫ್ಲೇಮನ್ನು. ಆಮೇಲೆ ಚೆನ್ನಾಗಿ ಫ್ರೈ ಆಗುತ್ತೆ ಅದು. 5 ನಿಮಿಷ ಆಗ್ತಾ ಇದ್ದಂಗೆ ಫ್ರೈ ಆಗ್ತಾ ಇದ್ದಂಗೆ ನಾವು ಸಕ್ಕರೆ ಪಾಕ ಮಾಡಿಟ್ಕೊಂಡಿದ್ದೇವಲ್ಲ, ಅದರಲ್ಲಿ ಇದನ್ನು ಹಾಕಿ ಮತ್ತೊಂದು 2-3 ನಿಮಿಷ ಕುದಿಸಬೇಕು ಸಕ್ಕರೆ ಪಾಕದಲ್ಲಿ. ಸ್ಟವ್ ಆಫ್ ಮಾಡಿ ಇಟ್ಬಿಡಬೇಕು. ಅದು ಚೆನ್ನಾಗಿ ಶುಗರ್ ಸಿರಪ್ಪೆಲ್ಲ ಹೀರ್ಕೊಂಡು ಬಿಡುತ್ತೆ, ಚೆನ್ನಾಗಾಗತ್ತೆ ಸ್ವೀಟಾಗಿ. ಸಕ್ಕರೆ ಪಾಕಕ್ಕೂ ಕೂಡ ನಾವು ಕೇಸರಿ ದಳಗಳ ನೀರನ್ನು ಒಂದು ಮಿಕ್ಸ್ ಮಾಡಿಬಿಟ್ಟಿದ್ದೇವಲ್ವ, ಹಾಗೆ ಕಲರು ಕೂಡ ಚೆನ್ನಾಗಾಗುತ್ತೆ ಮತ್ತು ಹೆಲ್ತ್ಗೆ ಒಳ್ಳೇದಲ್ವ ಕೇಸರಿ ದಳಗಳು. ಹಾಗೆ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ, ಪರಿಮಳ ಇರುತ್ತೆ. ಹೀಗೆ ಮುಚ್ಚಿಟ್ಬಿಟ್ರೆ ಆಯಿತು. ಇನ್ನು ನೆಕ್ಸ್ಟ್ ನಾವು ಬಾದಾಮ್ ಪುರಿಯನ್ನು ಹಾಗೇ ಫ್ರೈ ಮಾಡಬೇಕು. ಬಾದಾಮ್ ಪುರಿಯನ್ನು ಸೇಮ್ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಆಮೇಲೆ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಕೂಡ ಸೇಮ್ ಸಕ್ಕರೆ ಪಾಕದೊಳಗೆ ಮುಳುಗಿಸಿ ಒಂದು 2-3 ನಿಮಿಷ ಕುದಿಸಿ ಮತ್ತು ಆಫ್ ಮಾಡಿ ಇಟ್ಬಿಟ್ರೆ ಆಯಿತು. ಫೈನಲಿ ಬಾದುಷಾ ಮತ್ತು ಬಾದಾಮ್ ಪೂರಿ ಪರ್ಫೆಕ್ಟಾಗಿ ರೆಡಿ ಆಯಿತು ನೋಡಿ, ಚೆನ್ನಾಗಿದೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ ನೋಡಿ. 1 ಕಪ್ ಮೈದಾದಲ್ಲಿ ನಾವು 2 ಸ್ವೀಟ್ಗಳನ್ನು ಮಾಡಿ ತೋರಿಸಿ ಇಷ್ಟ ಆಗಿರಲೇಬೇಕಲ್ವ, ಒಂದು ಲೈಕ್ ಕೊಟ್ಬಿಡಿ.
ಹಾಗೆ
ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.